गोरण जोडलं नाही.
ಚಿಕ್ಕ ಇರುವಾಗಿಂದ ಸಹ ಅಭ್ಯಾಸ ಪಟಾಕಿ ಥರ ಇದೊಂಥರ. ಮಳೆ ಜೋರು ಬರಲಿಕ್ಕೆ ಶುರುವಾಯಿತು. ಹಾಗೆ ಅಪ್ಪ ಸಹ ಮನೆಗೆ ಬಂದರು, ನಾನು ಗಣ ಬಂದು ಮಾಡುದು ಅಂತ ಅನ್ಕೊಳ್ಳುದು. ಈ ಥರ ಟಿಂಕಿಯೇ ಮಾಡ್ತಾನೆ ಅಂತ ಯಾರಿಗೆ ಗೊತ್ತುಂಟು. ಎಂತ ಸೌಂಡ್ ಸಹ ಬರ್ತುಂಟು ಈಗ, ಅವನ ಲೆವೆಲ್ಗೆ ಗುಂಡಿ ತೆಗ್ದಿದ್ದಾನೆ ಅಂತ. ಸೂಪರ್.
ಪಾರ್.
ಏನು ಪಾರು?
ಇಂಥ ಬಪ್ಪಂಗ ಈ ಊರಿನಲ್ಲಿ ಇಲ್ಲ.
ಎಲ್ಲಿಂದ? ಹಾಯ್ ಎಲ್ಲರಿಗೆ ಸಹ good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೋಕೆ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
गोरण जोडलं नाही. कारण आहे लपरम ते गेले त्याची.
ನಿನ್ನೆ ಮಧ್ಯಾಹ್ನ ಮೇಲೆಯಿಂದ ಸ್ಟಾರ್ಟ್ ಆದ ಮಳೆ ರಾತ್ರಿ ಸಹ ಇತ್ತು. ಬೆಳಿಗ್ಗೆ ಏಳುವಾಗ ಸಹ ಮಳೆಯೇ ಆಯಿತಾ. ಬೆಳಿಗ್ಗೆ ಏಳುವಾಗ ಮಳೆ ಇದ್ದರೆ ಏನೋ ಒಂಥರ ಬೇಜಾರು ಅನ್ಸೋದು ನನಗೆ ವರ್ಕ್ ಮಾಡಲಿಕ್ಕೆ ಬೆಳಗ್ಗೆಯಿಂದ, ಮತ್ತು ಏನೊಂಥರ ಬೋರ್ ಬೋರ್ ಅನ್ನಿಸ್ತಿರ್ತದೆ. ಯಾವಾಗಲೂ ಕೂಡ ಬೆಳಿಗ್ಗೆ ಚಂದ ಬಿಸಿಲಿದ್ದು ಮಧ್ಯಾಹ್ನ ಮೇಲಿಂದ ಮಳೆ ಬರ್ತಿತ್ತು. ಈಗ ಸೇಮ್ ಮಳೆಗಾಲ ಹೇಗುಂಟು ಹಾಗೇ ಆಗಿದೆ. ನಮಗಂತೂ ಮಳೆ ಬಿಡುವುದೇ ಇಲ್ವಾ ಅಂತಾಗಿದೆ ಈ ವರ್ಷಕ್ಕೆ, ಅಷ್ಟು ಮಳೆ. ಮತ್ತು ರಾತ್ರಿ ಹೊಳೆಯಿಂದ ನೀರು ಮತ್ತೆ ತೋಟಕ್ಕೆ ಬಂದಿದೆ ಅಂತಂದು ಗೊತ್ತಿಲ್ಲ. ಅಪ್ಪ ತೋಟಕ್ಕೆ ಹೋಗಿದ್ದಾರೆ, ನಾನು ಸಹ ಇನ್ನು ಹೋಗ್ಬೇಕು ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ. ಬೆಳಿಗ್ಗೆದ ಕೆಲಸ ಎಲ್ಲ ಆಯಿತು, ದನಗಳನ್ನು ಕರ್ಕೊಂಡೋಗಿ ಹೊರಗೆ ಕಟ್ಟಿ ಬಂದೆ. ಬಟ್ಟೆ ಎಲ್ಲ ಇನ್ನು ಸ್ವಲ್ಪ ಅಲ್ಲಿ ಹಾಕಿಟ್ಟು ಒಮ್ಮೆ ಹೋಗಬೇಕು, ಅಪ್ಪನ ಹತ್ರಕ್ಕೆ ಹೋಗಿ ಬರಬೇಕು. ಏ ಹಾಯ್ ಹಾಯ್ ರಿಂಗೀಜಾ, ಹಾಯ್. ಎಂತ ಬಿಸಿಲಿಲ್ಲ ಅಲ್ಲ, ಮತ್ತೆಂತ ಚಳಿಗಾಯಿಸುದು ನೀನು? ಇವ ಇಲ್ಲಿ ಬಂದು ಕೂತ್ಕೊಳ್ಳೋದು ಅಂತ ಈ ಹೂವಿನ ಸೈಡ್ ಗಿಡದ ಸೈಡಿಗೆ ಗೋಣಿ ಹಾಕಿದ್ದುಂಟು, ಎಂತಂದರೆ ಹೀಗೆ ಹುಲ್ಲು ಬರಬಾರ್ದು ಅಂತ ಇಲ್ಲಿ ಬಂದು ಕೂತ್ಕೊಳ್ಳೋದು. ಅಪ್ಪ ಇವರಿಗೆ ಹೊಡೆಯುವುದೇ ಹೊಡೆಯುವುದು, ಯಾಕಂದರೆ ಎಲ್ಲ ಕಡೆ ಸ್ಪ್ರೇ ಮಾಡ್ತಾರೆ ಅಂತ. ನನಗೆ ಮಾತ್ರ ಪ್ರೀತಿ ಇವರಂದರೆ, ಹೊಡಿಲಿಕ್ಕೆ ಮನಸ್ಸು ಬರುವುದಿಲ್ಲ.
ತೋಟದಿಂದ ಬಂದಾಯ್ತಾ? ಹಾಂ, ಹೋಗುದಾ? ರಿಟರ್ನ್ ಹೋಗುದು. ಇವರು ತೋಟಕ್ಕೆ ಹೋಗಿ ಪುನಃ ಬಂದರು, ಅಪ್ಪನೊಟ್ಟಿಗೆ ಹೋಗಿದ್ದಾರೆ. ಟಿಂಕಿ ಹೊಡು. ಅಡಿಕೆ ಹೆಕ್ಕುವಾಗ ನೋಡಿ ನನಗೆ ಈ ಗಿಡ ಸಿಕ್ಕಿದ್ರೆ ನಾನು ಇದೊಂದು ನಾರ್ಮಲಾಗಿ ಮಾಡ್ತೇನೆ ಆಯ್ತು. ಇದನ್ನು ಪಟ್ಟ ಅಂತ ಒಡೆಯೋದು. ಚಿಕ್ಕ ಇರುವಾಗಿಂದ ಸಭ್ಯ ಸಹ ಪಟಾಕಿ ಥರ ಇದೊಂಥರ ಇಲ್ಲಿ ಸಹ ಉಂಟು. ಯಾರಿಗೆಲ್ಲ ಈ ಅಭ್ಯಾಸ ಇತ್ತು ಅಂತ ಹೇಳಿ ಕಮೆಂಟಲ್ಲಿ. ಮತ್ತು ಇದು ಉಂಟಲ್ಲ, ಇದು ತುಂಬ ಔಷಧಿ ಇರುವ ಗಿಡ ಅಂತೆ. ಜ್ವರ ಬರುವಾಗ ಅದೊಂದು ಕಾಡು ಕೊತ್ತಂಬರಿ ಸೊ ಬರ್ತದೆ, ಅದರ ಅದರದ್ದು ಬೇರು ಮತ್ತು ಇದರದ್ದು ಬೇರನ್ನು ಕಷಾಯ ಮಾಡಿ ಕುಡಿದ್ರೆ ಜ್ವರ ಕಡಿಮೆ ಆಗ್ತದೆ ಅಂತಂದರೆ, ಬಾಯಿ ರುಚಿ ಇಲ್ಲದೆ ಥರದೊಂದು ಜ್ವರ ಬರ್ತದೆ ನೋಡಿ, ಆ ಥರ ಬಂದರೆ ಅದನ್ನು ಮಾಡಿ ಒಮ್ಮೆ ಒಂದ್ಸಲ ನನಗೆ ಕೊಟ್ಟಿದ್ದರು ಅಪ್ಪ. ಆಮೇಲಿಂದ ಇದು ತೋಟದಲ್ಲೇ ಉಂಟು, ನಮ್ಮ ತೋಟದಲ್ಲಿ ಸುಮಾರು ಕಡೆ ಉಂಟು ಇದು. ಅಪ್ಪ ಕೆಳಗೆ ತೋಟಕ್ಕೆ ಹೋಗಿದ್ದಾರೆ, ಅಲ್ಲಿ ಅಡಿಕೆ ಸುಮಾರು ಸಿಗ್ತದೆ ಆಯಿತಾ. ಹಾಗೆ ಸಿಗುದಂದರೆ ಈ ಮಂಗಗಳೆಲ್ಲ ಎಳ್ದು ಹಾಕಿ ಎಳ್ದು ಹಾಕಿ ಹಾಗಾಗಿ ಅಲ್ಲಿ ಸುಮಾರು ಬೀಳ್ತದೆ, ಅದನ್ನು ಹೆಕ್ಕಲಿಕ್ಕೆ ಹೋಗಿದ್ದಾರೆ. ನಾನು ಮೊನ್ನೆ ನೀರು ಪಾಸ್ ಆಗ್ತಿತ್ತಲ್ಲ, ಅಲ್ಲಿದೊಂದು ಸೈಡಿದ್ದು ಹೆಕ್ಕಿ ಆಯಿತು, ಒಂದು ಮುಕ್ಕಾಲು ಬಕೆಟಷ್ಟು ಸಿಕ್ಕಿತು. ಹಾಗೆ ಅದನ್ನು ಮನೆಗೆ ಹಾಕಲಿಕ್ಕೆ ಹೋಗ್ತಿದ್ದೇನೆ. ಅಪ್ಪ ಅಲ್ಲಿಂದಲೇ ಕೆಳಗೆ ತೋಟದಿಂದ ಹೇಳಿದರು, ನೀನು ಹುಲ್ಲಿಗೆ ಹೋಗು, ಇನ್ನು ಬೆಳಗಿಂದಲೇ ಎಷ್ಟು ಕತ್ತಲುಂಟು, ಇನ್ನು ಸಹ ಕತ್ತಲಾದರೆ ಮಳೆ ಜೋರು ಬರ್ಬೋದು ಅಂತ ಹೇಳಿದರು. ಮತ್ತೇನೆಂದರೆ ನಾಳೆಗೆ ಸಹ ಹುಲ್ಲು ಇವತ್ತೇ ಮಾಡಿಡಬೇಕು. ನಾಳೆ ನನಗೆ ಅಪ್ಪನನ್ನು ಕ ಕರ್ಕೊಂಡು ಸೊಸೈಟಿಗೆ ಹೋಗ್ಲಿಕ್ಕುಂಟು, ಅಗ್ರಿಕಲ್ಚರ್ ಸೊಸೈಟಿ ಉಂಟಲ್ಲ ಅಲ್ಲಿ ಹೋಗ್ಲಿಕ್ಕುಂಟು. ಅದು ಸ್ವಲ್ಪ ಲೋನ್ ಇದು ರಿನ್ಯೂವಲ್ ಬಗ್ಗೆ, ಹಾಗಾಗಿ ನಾಳೆ ದನಗಳನ್ನು ಬಿಡಲಿಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇವತ್ತೇ ಹುಲ್ಲು ಮಾಡಿಟ್ಟು ನಾಳೆ ಅವರಿಗೆ ಕಟ್ಟಿ ಹಾಕಿ ಹುಲ್ಲು ಹಾಕಿ ಹೋದರೆ ಆಯಿತು. ಗಂಟೆ ಬೆಳಗ್ಗೆದು ಹತ್ತುವರೆ ಆಯಿತು. ವೆದರ್ ನೋಡಿ ಎಷ್ಟು ಕತ್ತಲಾಗಿದೆ ಗೊತ್ತುಂಟಾ. ಈ ಕತ್ತಲು ಅಂದಕ್ಕೆ ನಾಯಿಗಳ ಸಮೇತ ಉಳಿ ಇಡ್ತಿದ್ದಾವೆ. ಹುಲ್ಲಿಗೆ ಹೋಗುವ ಅಂತ ಹೊರಟದ್ದು, ಮಳೆ ಸಹ ಬರಲಿಕ್ಕೆ ಶುರುವಾಯಿತು. ಹಾಗೆ ಒಂದು ಮಳೆ ಸ್ವಲ್ಪ ನಿಲ್ಲುವ ತನಕ ಬ್ರೇಕ್ ತಗೊಳ್ಳುವ ಅಂತ. ಮಳೆ ಜೋರು ಬರಲಿಕ್ಕೆ ಶುರುವಾಯಿತು. ಹಾಗೆ ಅಪ್ಪ ಸಹ ಮನೆಗೆ ಬಂದರು, ನಾನು ಮನೆಯಲ್ಲೇ ಇದ್ದೇನೆ. ಇನ್ನು ನಿಂತಾದ್ಮೇಲೆ ಹೋಗ್ಬೇಕಷ್ಟೇ ಹುಲ್ಲಿಗೆ. ನಿಮ್ಮ ಕಡೆ ಎಲ್ಲ ಮಳೆ ಹೇಗುಂಟು? ನಮಗೆ ಮಾತ್ರವಾ ಅಂತ ಗೊತ್ತಾಗೋದಿಲ್ಲ. ಟಿ ವಿಯಲ್ಲಿ ಇದ್ದ ಬದ್ದದ್ದು ನ್ಯೂಸ್ ಬಿಟ್ಟರೆ ಬೇರೆ ಎಂತ ಕೊಡುವುದಿಲ್ಲ. ಚಂಡಮಾರುತವ ಎಂತ ಗೊತ್ತಾಗೋದಿಲ್ಲ. ಅಡಿಕೆ ಹೆಕ್ಕಿ ತಂದು ಹೀಗೆ ಇಡುದಾಯ್ತಾ. ಯಾಕಂದರೆ ನಾನು ಅಡಿಕೆ ಎಷ್ಟು ಹೆಕ್ಕಿದ್ದೇನೆ ಅಂತ ಪ್ರೂಫ್ ಬೇಕಲ್ಲ, ನನ್ನ ಅಪ್ಪ ಎಲ್ಲಕ್ಕೂ ಪ್ರೂಫ್ ಕೇಳ್ತಾರೆ. ಅದಕ್ಕೆ ಎಷ್ಟು ಹೆಕ್ಕಿದ್ದಿ ನಾನು ನೋಡಲಿಲ್ಲ ಅಂತ ಹೇಳಿದರೆ ನಂದು ಮರ್ಯಾದೆ ಹೋಯ್ತಲ್ಲ. ಅದಕ್ಕೆ ಹೇಗೆ ತಂದಿಡ್ದು ಅಡಿಕೆ ಹೆಕ್ಕಿ ಮತ್ತು ಸಂಜೆ ಆದಮೇಲೆ ಒಣಗಿಸಲಿಕ್ಕೆ ಹಾಕೋದು. ಆಗ ನಂದು ಹೆಕ್ಕಿದ್ದೇನೆ ಅಂತೇಳಿ ಪ್ರೂಫ್ ಇರ್ತದಲ್ಲ.
ಮಳೆ ಬಿಟ್ಟಿತ್ತು, ಸ್ವಲ್ಪ ಬಿಸಿಲು ಕೂಡ ಬರಲಿಕ್ಕೆ ಶುರುವಾಯಿತು. ಹಾಗೆ ಹುಲ್ಲಿಗೆ ಬಂದೆ. ಗಂಟೆ ಹನ್ನೊಂದು ಕಾಲಾಗಿತ್ತು. ಹನ್ನೆರಡು ಕಾಲಾಗುವಾಗ ಎರಡು ಕಟ್ಟ ಹುಲ್ಲು ಮಾಡಿ ಕಟ್ಟಿಟ್ಟು ಹೋಗಬೇಕು. ಅಪ್ಪ ಬಂದರೆ ಹೊತ್ಕೊಂಡು ಹೋಗೋದು, ಇಲ್ಲ ಅಂತ ಹೇಳಿದರೆ ಅವರು ಪುರ್ಸೊತ್ತಾದಾಗೆ ಬಂದು ಹೇಳ್ತಾರೆ ಹುಲ್ಲೊರಿಸ್ತೇನೆ ಹೋಗುವ ಅಂತ, ಆಗ ಬರೋದು. ಹಾಗೆ ನಾನು ಇವತ್ತು ಯಾವಾಗಲೂ ಮೊನ್ನೆಯಿಂದ ಮನೆ ಹತ್ತಿರ ಹೂವಿನ ಗಿಡ ಮತ್ತು ಮುಂಚೆ ತರಕಾರಿ ಮಾಡ್ತಿದ್ದ ಜಾಗ ಎಲ್ಲ ಕಡೆ ಅಲ್ಲಲ್ಲಲ್ಲಿ ಸೇರಿಸಿ ಹುಲ್ಲು ಮಾಡ್ತಾ ಇದ್ದೆ. ಯಾಕಂದರೆ ಇನ್ನು ಬಿಸಿಲು ಬಂತು, ಕ್ಲೀನ್ ಆಗಬೇಕಲ್ಲ ಅಂಗಳ ಅಂತ ಹೇಳಿ ಅಲ್ಲೇ ಕ್ಲೀನ್ ಮಾಡ್ತಿದ್ದದ್ದು ಮೊನ್ನೆಯಿಂದ. ಹಾಗೆ ತೋಟಕ್ಕೆ ಬರಲಿಲ್ಲ. ಮೊನ್ನೆ ಗಣಿ ಇರುವ ದಿವಸ ಒಮ್ಮೆ ತೋಟಕ್ಕೆ ಬಂದು ಒಂದು ಕಟ್ಟ ಹುಲ್ಲು ಮಾಡಿಕೊಂಡದ್ದು. ಈಗ ಇವತ್ತು ಬಂದದ್ದು ತೋಟಕ್ಕೆ. ಮತ್ತು ಇಲ್ಲಿ ಹುಲ್ಲು ಸಹ ಸ್ವಲ್ಪ ಜಾಸ್ತಿ ಉಂಟು, ಬೇಗ ಹುಲ್ಲಾಗ್ತದೆ ಅಂತ ಹೇಳಿ. ಯಾ ಹುಲ್ಲಾಯಿತು ಆಲ್ಮೋಸ್ಟ್ ಎರಡು ಕಟ್ಟಾಗುವಷ್ಟು ಆಯಿತು ಅಂತ ಅನಿಸ್ತದೆ. ಆದರೆ ಟಿಂಕಿಯನ್ನು ನೋಡಿ ಕಚ್ಚಿ ಕಚ್ಚಿ ಎಳಿತಾನೆ, ಕಟ ಕಟ ಅಂತ ಕಟ್ ಮಾಡ್ತಿದ್ದಾನೆ. ಎಂಥ ಅವಸ್ಥೆ ಒಂದು ಅಂತ ನಂಗೆ ಗೊತ್ತಾಗೋದಿಲ್ಲ. ನಾನು ಆ ಪೋರ್ಷನನ್ನು ಹುಲ್ಲು ಹಿರಿಯುವುದೇ ಬಿಟ್ಟೆ, ಯಾಕಂದ್ರೆ ತಲೆಗೆಲ್ಲ ಮಣ್ಣು ರಟ್ಟಿಸ್ತಿದ್ದಾನೆ. ನಾನು ಕೂತು ಹಿರಿಯುವುದಲ್ಲ, ಅವನು ಎರಡೂ ಕಾಲಿಂದ ರಟ್ಟಿಸ್ಬೇಕಾದ್ರೆ ತಲೆಗೆಲ್ಲ ರಟ್ತುಂಟು. ಅದಕ್ಕೆ ಅಲ್ಲಿಂದನೇ ಆಚೆಗಡೆ ಹೋದೆ. ಕೂರನಿಗೆ ಸಹ ಹಾಕ್ಲಿಕ್ಕೆ ಬರ್ತಾ ಉಂಟು ಈ ಟಿಂಕಿದ ಅವಸ್ಥೆ ನೋಡಿ. ಟ್ಯಾಂಕಯ್ಯ ಟಿಂಕಯ್ಯ ಸಾಕಾ ಅಂತ ಮರೆ. ಹಲೋ ಆಯಿತಾ? ಹಲೋ ಸಾಕಾ ಅಂತ ಇವತ್ತಿಗೆ. ಏನೋ ಹುಡುಕುದಾಯ್ತವ, ಎಂತ ಹುಡುಕ್ತಾನೆ ಅಂತ ಗೊತ್ತಾಗೋದಿಲ್ಲ. ಇಷ್ಟು ದೊಡ್ಡ ಮಾಟೆ ಮಾಡಿದ್ದಾನೆ. ನಾವು ಮುಂಚೆ ಎಲ್ಲ ಈ ಥರ ಮಾಟೆ ಇದ್ದರೆ ಹೆಗ್ಗಣ ಬಂದು ಮಾಡೋದು ಅಂತ ಅಂದ್ಕೊಳ್ಳೋದು, ಈ ಥರ ಟಿಂಕಿಯೇ ಮಾಡ್ತಾನೆ ಅಂತ ಯಾರಿಗೆ ಗೊತ್ತುಂಟು ನೋಡಿ ಅಂತೆ ಒಂದು ಅವಸ್ಥೆ ನೋಡಿ. ನಿಮ್ಮ ಪ್ರಕಾರ ಟಿಂಕಿಗೆ ಏನು ಸಿಗ್ತದೆ? ಕೊಳ್ಳಿ, ಈ ಥರ ಮಣ್ಣು ರಟ್ಟಿಸೋದಾಯ್ತಾ ಇವ. ಟಿಂಕಿ ಎಸ್ ಎಸ್, ಅದೇ ಅದೇ ಹಿಡ್ಕೊ ಹಿಡ್ಕೊ, ಹಾಂ ಎಸ್ ಎಸ್. ನಾನು ಎಸ್ ಎಸ್ ಅಂತ ಹೇಳುವಾಗ ಅವನು ಇನ್ಕಿ ನೋಡೋದು, ಕೂರ ಸಿಕ್ಕಿತಾ ಅಂತ ಸಿಕ್ಕಿತಾ ಅಂತ. ಕೂರ ಕೂರ, ಅವನಿಗೆ ಇಂಟ್ರೆಸ್ಟೇ ಇಲ್ಲ ಅಂತ. ಟಿಂಕಿದ ಪೊಸಿಷನ್ ನೋಡಿ, ಓ ದೇವಾ. ಅದರಲ್ಲೊಂದು ಅಡಿಕೆ ಗಿಡ ನೆಡ್ಬೋದಾ ಅಂತ. ಚಿಂಕಿ ಸಾಕು, ಅಡಿಕೆ ಗಿಡ ನೆಟ್ಟು ಹೇಳುವ ಅಪ್ಪನ ಹತ್ರ.
ಅಲ್ಲಿ ಇದು ಬೇರೆಲ್ಲ ಸಿಗ್ತದಲ್ಲ, ಅದನ್ನು ಸಹ ಎಳ್ದೆಳ್ದು ಕಟ್ ಮಾಡೋದು. ಇದರದ್ದು ಅಡಿಕೆದು ಬೇರು ಮತ್ತು ನಮ್ಮ ಇದರದ್ದು ಬಾಳೆದೆಲ್ಲ ಬೇರು ಉಂಟಲ್ಲ, ಅದು ಸಿಕ್ಕಿದರೆ ಕಟ್ ಮಾಡೋದು ಕಟ್ ಕಡ್ಕ್ ಅಂತ. ನೋಡಿ, ಹಾಂ, ಎಸ್ ಎಸ್ ಟಿಂಕಿ, ಎಸ್ ಎಸ್ ಎಸ್. ಎತ್ತು ತರ್ತೀಯಾ? ನಾವು ಅದನ್ನು ಇದಕ್ಕೆ ಹಾಕುವ, ವ್ಲಾಗಿಗೆ ಹಾಕುವ. ಟಿಂಕಿಯ ಬೇಟೆ, ಮೊದಲ ಬೇಟೆ. ಎಂತ ಸೌಂಡ್ ಸಹ ಬರ್ತಾ ಉಂಟು ಈಗ. ಅವನ ಲೆವೆಲ್ಗೆ ಗುಂಡಿ ತೆಗೆದಿದ್ದಾನೆ ಅಂತ. ನಾನು ಹುಲ್ಲು ಕಟ್ಟದ್ಬಿಟ್ಟು ಇವನನ್ನೇ ನೋಡ್ತಾ ಕೂತಿದ್ದೇನೆ. ಹುಲ್ಲು ಕಟ್ಟಿ ಆಗುವಷ್ಟರಲ್ಲಿ ತೆಗಿಬೋದಾ ಇವ? ನೋಡಿ ಪೊಸಿಷನ್ ನೋಡಿ ಅವನದ್ದು. ಕೊಳ್ಳಿ ಎಂಥ ಟಿಂಕಿ, ನಾನು ಮೊದಲ ಸಲ ನೋಡ್ತಿರೋದು ಇವನದು ಈ ಥರ ಅವಸ್ಥೆ. ಮೊನ್ನೆೊಮ್ಮೆ ಎಲ್ದೆಲ್ದು ಹಾಕಿದ್ದೆ ಎಲ್ಲ ಕಡೆ ಬೇರೆಲ್ಲ. ಅಡಿಕೆಗೆ ಮಣ್ಣಾಯಿತು ನೋಡಿ, ಅಡಿಕೆ ಗಿಡಕ್ಕೆ. ಈ ಎರಡು ಕಟ್ಟ ಹುಲ್ಲಾಯಿತು, ಆದರೂ ಕೂಡ ನಮ್ಮ ಟಿಂಕಿದು ಬೇಟೆ ಮುಗಿಲಿಲ್ಲ. ಇನ್ನು ಕೂಡ ಅದೆಂತ ಹುಡುಕ್ತಿದ್ದಾನೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಟಿಂಕಿ ಸಾಕು, ಹೋಗೋಣ. ಇಷ್ಟು ದೊಡ್ಡ ಗುಂಡಿ ಮಾಡಿಟ್ಟಿದ್ದಾನೆ ಅಂತ ಹೇಳಿದರೆ ನೋಡಿ, ಅದು ಕಟ್ ಮಾಡಿ ಹಿಡಿಯುದು. ತೋಟದಿಂದ ಬಂದು ಮಂಗುನವರು ನಮ್ಮೆ ಬದಲಿಸಿದವಳು ನೋಡಿ, ಅಲ್ಲಿದ್ದಾಳೆ. ಸೀದಾ ಮನೆ ಹತ್ರಕ್ಕೆ ಓಡಿ ಬರುವುದು, ಹಾಗೆ ಇಲ್ಲಿ ಓಡಿ ಬಂದಲ್ಲಿ ಕಟ್ಟಿ ಹಾಕಿದೆ. ಮತ್ತೊಂದು ಪಪ್ಪಾಯಿ ಅಪ್ಪ ಕೊಯ್ತಾ ಇದ್ದಾರೆ. ಇದು ಅಶ್ವಿನಕ್ಕನ ಮನೆಯದಾಯ್ತಾ. ಒಳಗಡೆ ಆರೆಂಜ್ ಅಲ್ಲ, ರೆಡ್ ರೆಡ್ ಅಂತ ಒಂಥರ ಕಲ್ಲಂಗಡಿ ಕಲರ್ ಇದು. ಇದು ತೂತಾಗಿತ್ತು ಕೊಯ್ಯುವಾಗ, ಹಾಗಾಗಿ ಈಗ ಇನ್ನು ಇಟ್ಟರೆ ಹಾಳಾಗ್ತದೆ ಅಂತೇಳಿ ಕೊಯ್ತಿದ್ದೇವೆ. ಫೈನಲ್ ರಿಸಲ್ಟ್ ತೋರಿಸ್ತೇನೆ ಇವಾಗ ಸ್ವಲ್ಪ ಹೊತ್ತಲ್ಲಿ. ಯಾರು ಕಾಯ್ತಿದ್ದಾರೆ ನೋಡಿ, ಯಜಮಾನರು ರೆಡಿಯಾಗಿದ್ದಾರೆ. ನಮ್ಮದು ಟಿಂಕಿ ಸ್ಟಿಕ್ಕು ಪಪ್ಪಾಯಿಯ ಯಜಮಾನರು ನಮ್ಮ ಟಿಂಕಿಯ ಮನೆಯಲ್ಲಿ. ಪಪ್ಪಾಯಿ ಕಲರ್ ಆಯಿತಾ, ತುಂಬ ರುಚಿ ಉಂಟು, ಸಿಹಿ ಉಂಟು ಪಪ್ಪಾಯಿ. ಆದರೆ ಸಮಸ್ಯೆ ಎಂತ ಅಂದರೆ ಒಳಗಡೆ ಹಣ್ಣಾಗಿರ್ತದೆ, ಹೊರಗಡೆ ಇಷ್ಟು ಗಟ್ಟಿ ಆಯಿತಾ.
ಕುಟಿಯಾಡ ತಗೋ.
ಇದರ ಸಿಪ್ಪೆ ತೆಗಿಲಿಕ್ಕೆ ಭಾರಿ ಕಷ್ಟ. ಅದಲ್ಲದೆ ಇದನ್ನು ಸಿಪ್ಪೆ ತೆಗೆದಾಗುವಷ್ಟರಲ್ಲಿ ಇದೆಲ್ಲ ಪಿಚಿ ಪಿಚಿ ಆಗ್ತದೆ ಒಳಗಿರುವುದು ಅಂತ. ಸೂಪರ್.
ಪಾರ್.
ಏನೋ ಪಾರು.
ಇಂಥ ಬಪ್ಪಂಗ ಈ ಊರಿನಲ್ಲಿ ಇಲ್ಲ.
ಎಲ್ಲಿಂದ?
ಈ ಊರಿನಲ್ಲಿ ಇಂಥ ಬಪ್ಪಂಗ ಇಲ್ಲ.
ಅಚಕನ ಮನೆಯದಿದು. ಅವಳು ಎರಡು ಮೂರು ಸಲ ಕೊಟ್ಟು ಕಳಿಸಿದ್ಲು, ಹಾಗೆ ಬೀಜ ಆಗಿ ಗಿಡ ಆದ್ದು. ಈಗ ಈಗ ಸಿಕ್ಕ ಕಡೆ ಎಲ್ಲ ಇದರದ್ದು ಬೀಜ ಬಿಸಾಡ್ದು ಗಿಡ ಆಗ್ತದ ಅಂತ ನೋಡುದು.
ಹೋಗಿ ಕುಟಿಯಾಡಿ
ಅರ್ಧ ಪೀಸ್ ಗನ್ನಿಗೆ ತೆಗೆದಿಟ್ಟದುಂಟು.
ತೊಗಣೆ.
ಅಪ್ಪ ಮುಂಚೆ ಬುಕ್ ಮಾಡಿದ್ದಾರೆ. ನಾನೊಂದೊಂದು ಪೀಸ್ ತಿಂದೆ, ಟಿಂಕಿಗೆ ಒಂದು ಪೀಸ್ ಹಾಕುವ. ಒಂದು ಪೀಸ್ ತಿಂದಿದ್ದಾನೆ ಆಲ್ರೆಡಿ ಇವ. ಅವ ಕಾಯ್ತಾ.